ಊಟ ಇಕ್ಕನ್ ಮರೆಯ.
ಮಾಡ ಸುಮ್ಮನಿರು, ಮಾಡ ಸುಮ್ಮನಿರು. ಅಕ್ಕಿ ಹಿಟ್ಟು ಮಾಡಕ್ಕೆ ಹೇಳಿದ್ನಲ್ಲ, ಒಂದು ಮುದ್ದೆ ಮಾಡಿಬಿಟ್ಟು ಎಡೆ ಮಾಡ್ಕೊತಾನೆ.
ಅಯ್ಯೋ ಅಕ್ಕಿ ಹಿಟ್ಟು ಬೇರೆ ಮಾಡ್ತೀನಿ, ಅಕ್ಕಿ ಹಿಟ್ಟ ಮಾಡಿಲ್ಲ, ರಾತ್ರಿ ಮಾಡ್ಕೊಟ್ಟಿತ್ತಿಲ್ವಾ? ಇನ್ನೇನು ತಿರ್ಗಾ ಬೇರೆ ಏನು ಮಾಡಿ?
ನಮ್ಮ ಅವ್ವಂಗೆ ಭಾಳ ಇಷ್ಟ ಕಣಮ್ಮಿ ಅಕ್ಕಿ ಹಿಟ್ಟು ಅಂದರೆ.
ನಾನು ಜಾಸ್ತಿ ಹಸಿಟ್ಟು ಬಿಡ್ಸಿತ್ತಿಲ್ಲ, ಇನ್ನೊಂದು ಪಡಿ ಅಷ್ಟು ಇತ್ತು ಮಾಡಿದ್ರೆ ಆಗೋದು. ಇಷ್ಟು ಮಾಡೋಕ್ಕೆ ಇಷ್ಟೊತ್ತಾಯ್ತಲ್ಲ.
ಬಿಡು ಅತ್ತಾಗ ಆಯಿತು, ಇನ್ನೇನು ಮಾಡಿ ಏನು ಮಾಡಿ ಏ ಬಿಡು ಸಾಕು.
ಸರಿ ಸರಿ, ಈ ಕೊಡೋಣ ಊಟವ. ಓ ಹಾಲು ಎಡೆನೇ ಮಡಗಿದ್ದೀರಿ ಅಲ್ಲ? ಹ್ಞೂ ಮಾಡ್ದೆ ಕನಕ. ಅಯ್ಯೋ ಇಷ್ಟೊತ್ತು ಕಂಟ ಆಯ್ತು, ಒತ್ತರ ಇಟ್ಕೊಂಡವಳು. ಪರವಾಗಿಲ್ಲ ಬಿಡು, ಚೆನ್ನಾಗೇ ಮಾಡಿದ್ದೀನಿ ನೀನು. ಅಯ್ಯೋ ಹೆಂಗೋ ಮಾಡ್ಬೇಕಲ್ಲವ ಮಾಡಂತದ. ಬಾ ಒಂಚೂರು ಊಟ ಮಾಡು. ಬೇಡ ಕನಕ, ಬೇಡ ಬೇಡ, ನಾವೇ ಗಂಗೆ ಮಾಡಿದ್ಲು. ಹ್ಞೂ ನಾವೇ ಎಡೆ ಮಾಡ್ಬಿಟ್ಟು ಊಟ ಮಾಡ್ಬಿಟ್ಟು ಬಂದೆ ಏನು ಮಾಡ್ತಾಯಿದ್ದೀರಿ ಅಂದ್ಬಿಟ್ಟು.
ಕುತ್ಕಕ ಬಾ ಊಟ ಮಾಡು.
ಏನು ಆಚೆ ಅಣ್ಣ, ನಮ್ಮ ಮನೆಗಳಲ್ಲಿ ನಾವು ಊಟ ಮಾಡೋಕ್ಕೆ ಬೇಡಕ ಸುಮ್ಮನಿರು.
ಏ ಬಕ ಬಾ ಊಟ ಮಾಡ್ಬಾ ಒಂಚೂರ.
ಬೇಡ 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 ಬೇಡ,
ಎದಳ್ಳೆ ಒಂಚೂರು ಅಬ್ಬಿಟ್ನಾರ ಹಾಕೊಡಲೆ ಸಾವಿತ್ರಕನ್ಗೆ.
ಈಗ ತಾನೇ ತಿನ್ಬಿಟ್ಟು ಬಂದೆಕ ಸುಮ್ಕಿರು. ಒಬ್ಬಿಟ್ಟ ತುಪ್ಪದಲ್ಲಿ ಹಾಲು ಬಿಟ್ಕೊಂಡು ತುಪ್ಪ ಹಾಕೊಂಡು ತಿನ್ಬಿಟ್ಟು ಬಂದೆ ಕಣ. ಕುತ್ಕೋ ಆಯ್ತು. ಆದೇವ ಬಂದಿಲ್ವಾ? ಇಲ್ಲ ಕನಕ ಬಂದಿಲ್ಲ. ಫೋನ್ ಮಾಡಿದ, ಸಂಜೆ ಮೇಲೆ ಬರ್ತೀನಿ ಕಣಜ್ಜಿ ಅಂತ. ನಾನು ಜೀವತಾಡಿನಿಲ್ಲ, ಮನೇಲಿ ಯಾರು ಇಲ್ವಲ್ಲ ಅಂದ್ಬಿಟ್ಟು ಇನ್ನು ಅವರು ಗೋವಿಂದ ಗೋವಿಂದ ಇರ್ತೀನಿ ಬರೋಕೆ ಬರ್ತೀನಿ. ನವ್ವೇನು ನವ್ವೇನು ಗಂಡನುವೇ ಬರೋಕೆ ಹೇಳಿದಾರಂತೆ, ಅಲ್ಲಿಗೆ ಬಂದಾರಂತೆ ಅವರು. ಅದಕ್ಕೆ ಇನ್ನು ಮಾದೇವನ್ ಫೋನ್ ಮಾಡಿದೆ ಬಲ ಮಗ ಅಂತ, ಅವನು ಇನ್ನೂ ಬಂದಿಲ್ಲ. ಸಂಜೆ ಮೇಲೆ ಬರ್ತೀನಿ ನೋಡ್ತೀನಿ, ಆದರೆ ರಶ್ಮಿ ಕರ್ಕೊ ಬರ್ತೀನಿ, ಇಲ್ಲ ಅಂದ್ರೆ ನಾನೇ ಬಂದ್ಬಿಟ್ಟು ಬರ್ತೀನಿ ಬಿಡು ಅಂತ ಅಂದ. ಇನ್ಯಾಕೆ ಬರುವಂತ ಮಾಡಕ್ಕೋದಿ? ಆವತ್ತಿಂದ ಒಂದೇ ಸಮ ಫೋನ್ ಮಾಡ್ತೇನೆ, ಫೋನ್ ಮೇಲೆ ಫೋನ್, ಫೋನ್ ಮೇಲೆ ಫೋನ್. ಏನು ಜ್ಞಾನ ಇಲ್ದಂಗೆ ಕೂತವ್ರೆ. ಕೂತ್ಕೊಳ್ಳಿ ಬಿಡು ಸೈತ ಸೈತ್ರಕ, ಏನಾರು ಮಾಡ್ಕೊಳ್ಳಿ ಬಿಡು, ಇನ್ನು ಮಾಡಂತದ್ದು ಮಾಡಿದೆ, ಇನ್ನು ಬರೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಇನ್ನೇನಕ ಸರಿ ಬಿಡು, ಕರೆಯೋದು ಕರ್ದಿದ್ಯಲ್ವಕ ಬಿಡು, ಅವ್ನಿಗೇನೋ ಕೆಲಸ ಇರಬೇಕು ಮಾದೇವನ್ಗೆ, ಇಲ್ಲಾಂದ್ರೆ ಬರ್ದಾನೆ ಇರ್ತಿದ್ನ. ಅಯ್ಯೋ ಏನಾದ್ರು ಕೆಲಸ ಮಾಡ್ಲಾಕು, ಕೆಲಸನಾರು ಮಾಡಲಿ ಏನಾರು ಮಾಡಲಿ, ಇನ್ಯಾಕಕ್ಕ ತಲೆ ಕೆಡ್ಸ್ಕೋಬೇಕು? ಅದಕ್ಕೆ ಮಾಡದೆ ಬೇಡ ಅಂದ್ಬಿಟ್ಟು ಸುಮ್ಮನೆ ಅದೇ ತಗೆ.
ಕಡೆ ಮೇಲೆ ಬತ್ತಾನಂತ ಹಾಕಮ್ಮಿ, ಬತ್ತೀನಂತ ಹೇಳಿಲ್ವಾ?
ಸುಬ್ಬ ಸುಬ್ಬ ಬಂದಿಲ್ಲ? ಬಂದಿಲ್ಲ ಕಣವ, ಬಂದಿಲ್ಲ. ಎಲ್ಲ ನನ್ನ ಮಗ ಈಚೆಲ್ ಕೂತ್ಕೊಂಡು ನೆಂದು ನೆಂದು ಏನು ಆಗಬೇಕು ಅಂತ ಮಾಡಿದನಕ ಇವನು. ಕರೆದ್ರು ಬರ್ನಿಲ್ವಲ್ಲಕ್ಕ, ಒರ್ಸ್ಕೊಂಡು ಹಬ್ದಲ್ವೇ ಫೋನ್ ಸ್ವಿಚ್ ಆಫ್ ಮಾಡ್ಕೊಬಿಟ್ಟಾನೆ ಕನಕ, ಫೋನೇ ಹೋಯ್ತಲ್ಲ. ತಾಳಿ ಫೋನ್ ಮಾಡ್ತಿದ್ದಲ್ಲ, ಮಾಡ್ಬಿಟ್ಟು ಕೇಳುವೆ. ಆ ತೋಟದಲ್ಲಿ ನೆನ್ನೆಯಿಂದನೂ ಫೋನ್ ಮಾಡ್ತೇನೆ ಇವನಿ, ಏನು ಮಾಡಿದ್ರು ಫೋನು ಸಿಗ್ತಾನೆ ಇಲ್ಲ. ಅದು ಏನು ಮಾಡ್ಕೊಂಡಿದ್ದಾಳ ಕಣೆ. ಹಾಗೆ ಇಲ್ಲಿ ಹಬ್ಬ ಮಾಡ್ತೇವೆ ಕ ಜೀವ ಎಲ್ಲ ಅಲ್ಲೇ ಇದೆ ಕನಕ. ಎಲ್ಲಿ ನೆಂದಿ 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 ಆರೋಗ್ಯ ಹಾಳು ಮಾಡ್ಕೊಂಡ ನೀನು ಎಂತ ಅನ್ಕೊಂಡು ನಿಜವಾಗ್ಲೂ ಯಾಕ ಒಸಿ ಅಲ್ಲ ಕನಕ, ಒಸಿ ಅಲ್ಲ, ತಲೆ ಕೆಟ್ಟಿ ಕೆರೆ ಹಿಡ್ದಂಗೆ ಆಗದೆ ಯಾಕಂತ ಸಾಯ್ತ್ರಕ. ಹಬ್ದರು ನೆಮ್ಮದಿಲ್ದಂಗೆ ಮಾಡ್ಬಿಟ್ರಲ್ಲ ನಮ್ಮ ನಾತೆಗೆ. ಹೋಗಿ ಅಲ್ಲಿ ಕುತ್ಕೊಂಡು ಅವ್ರ ಮನೆ ಮುಂದ್ಗಡೆ ನಾಯಿನ ಕಾಯ್ತಾ ಕುಂತವನಲ್ಲ ಬರ್ದವ್ದಳ್ನ, ಇವ್ನ್ಗೆ ಯಾವ ಹಣೆ ಬರಂದರು ಸಾವಿತ್ರಕ ಹಿಂಗೆ ಅಂತಾಳಲ್ಲ ಅಂತ ಬೇಜಾರು ಮಾಡ್ಕೊಂಡು ಸಿಕ್ಕಿಲ್ಲ ನೀನು. ಇಂಥ ಮಕ್ಕಳು ಹುಟ್ಟೋದಕ್ಕೆ ಹುಟ್ಟವ್ರು ನೆಮ್ಮದಿ ಕೆಲಸ ಕನ್ ಸಾವಿತ್ರಕ. ನೀನು ಏನಾರು ಅನ್ಕೊ, ನನಗಂತೂ ಇವ್ನು ಕೊಟ್ಟು ಹೊರ್ದಾಡಿ ಹೊರ್ದಾಡಿ ಸಾಕಾದಂಗೆ ಆಗದೆ. ಅದಕ್ಕೆ ಏನು ಮಾಡೋದು ಅತ್ತಿಗೆ, ಹಬ್ಬನೂ ಬೇಡ ಏನು ಬೇಡ ಅನ್ನಂಗೆ ಆಗಿತ್ತು. ಇನ್ನು ಮಾಡಲಿಲ್ಲ ಅಂದ್ರೆ ಅದೇ ಸಾಲ ಆಯ್ತದೆ ವರ್ಷ ವರ್ಷಕ್ಕೂ. ಮಾಡಲಿಲ್ಲ ಅಂದರೆ ಚಂದವ ಸತ್ಕೆಟ್ಟವ್ರು ಅನ್ನ ಹಾಕ್ಬಿಡ್ತಾನೆ, ಮತ್ತೆ ಯಾವತ್ತು ಕಾಣಿಸ್ಕೊಂಡಿಲ್ಲ ಕನ್ಸಲಿಂದ ಅಲ್ಲೇ ಕಾನ್ಸಲ್ ಬತ್ತ ಕೂತಾಳೆ. ಇನ್ನು ಮಾಡಲಿಲ್ಲ ಅಂದರೆ ಅದು ಯಾವ ಬೇಕು, ಹಿರಿಕರ್ಗೆ ಅನ್ನ ಕಾಣಿಸ್ತಾನೆ. ಕೂರ್ಸ್ಕೊಂಡು ಹಬ್ಬದಲ್ಲಿ ಮನೇಲಿ ಏನು ಮಾಡ್ದೆ ಇರಕ್ಕದ್ದ ಅಂದ್ಬಿಟ್ಟು ಏನು ಜಾಸ್ತಿ ಮಾಡಲಿಲ್ಲ ಕನಕ. ಚಿತ್ರಾನ್ನ ಮಾಡಿದೆ, ಒಬ್ಬಿಟ್ಟು ಮಾಡಿದೆ, ಆಮೇಲೆ ಒಂಚೂರ ಅದೇ ಅಂಥದ್ದು ಕೋಸಂಬರಿ ಹೆಂಗೆ ಮಾಡಿದೆ, ಒಂಚೂರು ಪಲ್ಯ, ಹಪ್ಳ, ಒಬ್ಬಿಟ್ಟು ಇಷ್ಟೇ ಕನಕ. ಇನ್ನೇನು ಮಾಡಿಲ್ಲ, ಏನಾದ್ರು ಮಾಡ ಇನ್ನೇನು ಮಾಡೋದು ನಾನು? ಸಾಕು ಹಾಕು, ಇನ್ನೆಷ್ಟು ಮಾಡಿ ನಿನ್ನ ಕೈಲಿ ಆದಷ್ಟು ಮಾಡಿದ್ವಿ ಸಾಕು ಬಿಡು. ನಾವು ಏನು ಮಾಡಿಲ್ಲ, ಒಂದು ಪಾವನಷ್ಟ ಈಗ ಪದ್ಮನ್ ಫೋನ್ ಮಾಡಿದ್ವಾ ಬವ್ವ ಅಂದ್ಬಿಟ್ಟು ಹೋಗಿ ಮಾಮೂಲಿ ಸೀರೆಗೆ ದುಡ್ಡು ಕೊಟ್ಟು ಬಂದ್ನಲ್ಲ, ಅವ್ರಿಗೆ ಬಟ್ಟೆಗೆ ಇವ್ರಿಗೆ ಸೀರೆಗೆ ನಾ ಅವಳೇ ತಗೊಬಿಡ್ಲಿ, ಒಪ್ಪಕ್ಕಿಲ್ಲ ಅವಳು ಅಂತಿದ್ದು ಇಂತಿದ್ದು ಅಂತಾಳೆ ಅಂದ್ಬಿಟ್ಟು ಅವನಿಗೆ ಒಂದುವರೆ ಸಾವಿರ, ಅವಳಿಗೆ ಒಂದುವರೆ ಸಾವಿರ. ಐಕ್ಳು ಮಕ್ಳಿಗೆ ಏನು ತರಲಿಲ್ಲ ಅಕ್ಕ, ಮೂರು ಸಾವಿರ ರೂಪಾಯಿ ಕೊಟ್ಬಿಟ್ಟು ಇಬ್ಬರು ಒಟ್ಟಿಗೆ ಬಟ್ಟೆ ತಗೊಳ್ರವ ಅಂದ್ಬಿಟ್ಟು ಯಾವತ್ತು ಬಂದೆ. ತಂದ್ರೆ ಒಪ್ಪಕ್ಕಿಲ್ಲ ಅಂದ್ಬಿಟ್ಟು ಬವ್ವ ಅಂತ ಅಂದಿದ್ನ. ಹ್ಞೂ ಬರ್ತೀನಿ ಕಣವ ಅಂತ ಅಂದ್ಲು. ಅವ್ರು ಅದಕ್ಕೆ ಫೋನ್ ಮಾಡಿ ಹೇಳಿದ್ಲು ಬನ್ನಿ ಅಂತ. ಬರ್ತೀನಿ ಅಂತ ಅಂದಿದ್ರು. ಇವತ್ತು ಈಗ ಫೋನ್ ಮಾಡಿದ್ರೆ ಇಲ್ಲ ಕದ್ ಬಿಡವ, ಇಲ್ಲೂ ಹಬ್ಬ ಅಲ್ವಾ, ಏನು ಮಾಡಕ್ಕೆ ಬರೋಣ ಅಂತಾರೆ. ಅದಕ್ಕೆ ಬಂದರು ಬರಲಿ ಬರ್ತಾರೆ ಇರಲಿ ಅಂದ್ಬಿಟ್ಟು ಒಂದು ಪಾವನಷ್ಟ ತಡ್ನಿ ಬೇಳೆ ಅವಳು ಸರಿಯಾಗಿ ತಿನ್ನಕ್ಕಿಲ್ವಲ್ಲ, ಒಂದು ಪಾವೆ ಒಂದು ಪಾವು ಹಾಕಿದ ಕನಕ ವಡೆಗೆ, ಇನ್ನೊಂದು ಅರ್ಧ ಕೆ ಜಿ ಒಬ್ಬಿಟ್ಟು ಇಷ್ಟೇ. ಇನ್ನೇನು ಮಾಮೂಲಿ ಅನ್ನ ಸಾರು ಪಾಯಸ ಹಪ್ಪಳ ಉಪ್ಪಿನಕಾಯಿ ಇಷ್ಟೇ ಕನಕ. ಇಷ್ಟು ಮಾಡಿಬಿಟ್ಟು ಎಡೆ ಇಟ್ಟು ನಾವೇ ಇಕ್ಬಿಟ್ಟು ಒಂದೊಂಚೂರು ಊಟ ಮಾಡ್ಕೊಂಡು ಕರ್ದು ನೀನೇನು ಮಾಡ್ತಿದ್ದೆ ಅಂತ ನೋಡಕ್ಕೆ ಅಂತ ಬಂದೆ ಕನಕ. ಆಯ್ತದ ಹಾಕಕ್ಕ. ಈ ಸತಿ ಮನೇಲಿ ಜನ ಇಲ್ಲ ಹೊತ್ತಿಗೆ ನಿಜವಾಗ್ಲೂ ಅಕ್ಕ ಹೊಸಿ ಬೇಜಾರಾಗಿಲ್ಲ ಕನಕ. ನನಗಂತೂ ಭಾಳ ಬೇಜಾರಾಗ್ಬಿಟ್ಟದೆ. ಯಸೋದಿ ಯಸೋದಿ ನಾನು ಕರ್ಸ್ಕೊಳ್ವೆ. ಅವರು ಮೊನ್ನೆ ದಿವ್ಸಲೇ ಹೋಗಿರೋದು ಕನಕ, ಮೊನ್ನೆ ದಿವ್ಸಲೇ ಹೋದ್ರಂತೆ ಸೊಸೆಯರು. ಅವ್ರು ಊರ್ಗದೇನೋ ಹುಷಾರಿಲ್ವಂತೆ, ಇನ್ನು ಹಬ್ಬ ಹುಣ್ಣಿಮೆ ಮಾಡ್ಯಾರ, ಇದು ಜೋರಾಗಿ ಮಾಡ್ತಾರೆ ಅವರು. ಮಾಮೂಲಿ ಗೌರಿ ಹಬ್ಬನೇ ಅವ್ರಿಗೆ. ತಿಂಡಿ ತೀರ್ಥ ಬೇಯಿಸ್ಬೇಕು ಅಂದ್ಬಿಟ್ಟು ಏನಾದ್ರು ಬೀತಿ ಫೋನ್ ಮಾಡಿ ಹೇಳೋದಂತೆ ಕಳಿಸ್ಕೊಡಿ ಅಂತ. ಇನ್ನೇನು ಮಾಡೋಳು, ಬಾಯ್ ಬಿಟ್ಟ ಕೇಳ್ತಾರಲ್ಲ ತಗೆ ಅಂದ್ಬಿಟ್ಟು ಓಲಿ ಅಂದ್ಬಿಟ್ಟು ಕಳ್ಸಲ್ಲಂತೆ. ಅದಕ್ಕೆ ಹೆಂಗ ಬರನೇ ಇಲ್ಲ ಕತೆ ಸುಮ್ಮನಿರವ ಬರೋಕ್ಕಾಯ್ಕಿಲ್ಲ ಅಂತ ಅಂದೋಳೆ. ಒಟ್ಟಿಗೆ ಯಾಕೆ ನಾನು ಸಂಜೆ ಮೇಲಾರು ಬಾಣೆ ಮಗ ಅಂತ ಅಂದೀನಿ. ಕದ ಉಚ್ಕೊ ಬರ್ಬೇಕಲ್ಲ ಹಬ್ಬದ ದಿವಸ ಕತ್ಲೆ ಮನೆ ಮಾಡಿ ಬರ್ಬೇಕಲ್ಲ ಅಂತ ಆಡ್ತಾಳೆ. ಬರ್ದರೆ ನಾಳೆ ಕರೆ ಬಾ, ಒಂದು ಎರಡು ಕೆ ಜಿ ಮಟನ್ ತಕತೀನಿ ಅಂತ ಹೇಳಿನಿ. ಆಯ್ತದ ಹಾಕಕ್ಕೆ ಮಟನೇ ತರಿಸ್ಬಿಟ್ಟು ಮಾಡ್ಬಿಟ್ಟು ಇಕ್ಕಿ ಕಳ್ಸಿವಂತೆ. ಸಂಜೆ ಹೊತ್ತು ಬಂದು ಊಟ ಮಾಡ್ಕೊ ಹೋಯ್ತಾರೆ ಬಿಡು, ಒತ್ತಂತೆ ಮಾಡು. ಸಾವಿತ್ರಕ್ಕ ಹೇಳ್ತೀಯೇ ಏನು ಮಾಡೋಕ್ಕೂ ಮನ್ಸಿಲ್ಲ ಕನಕ ನನಗೆ. ನನ್ನ ಮಗ ಬಾಡು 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 ಅಂತ ಬಾಯ್ ಬಿಟ್ಕೊತಿದ್ದೆ. ಈಗ ಅವನಿಗೆ ಹಾರ್ಟ್ ಪ್ರಾಬ್ಲಮ್ ಆದ್ಮೇಲೆ ಅವ್ನು ಬಾಡ್ನೆ ತಿನ್ನಂಗಿಲ್ವಂತ ಕನಕ, ಕೊಲೆಸ್ಟ್ರಾಲು ಜಾಸ್ತಿ ಆಗದೆ ಅಂದ್ಬಿಟ್ಟು ತಿನ್ನೇ ಬಿಡಿ ಅಂದಿದ್ದಾರಂತೆ. ಮನೇಲಿ ಮಾಡೋಕ್ಕೂ ಬೇಜಾರು. ಅವ್ನು ನೋಡಿದ್ರೆ ಅವ್ರ ಅತ್ತೆ ಮನೆ ಬಾಗ್ಲಲ್ಲಿ ನಾಯಿ ಕಾಯಂಗೆ ಕಾಯ್ತಾ ಕುಂತವನೆ. ಆ ಉರ್ಸ್ಕೊಂಡು ಹಬ್ದಲ್ಲೂ ಬರ್ದಂಗೆ. ನಾನು ಆ ಕಾಳಿಗೆ ಫೋನ್ ಮಾಡಿ ಮಾಡಿ ಸಾಕಾಯ್ತು. ಅವನು ಮಾಡಿದ್ರೆ ಸ್ವಿಚ್ ಆಫ್ ಮಾಡ್ಕೊಂಡವನೆ. ಕಾಳಿಗೆ ಫೋನ್ ಮಾಡಿದ್ರೆ ಅವಳು ಯಾಕೋ ಎತ್ತುತ್ತೇನೆ ಇಲ್ಲ ನೆನ್ನೆಯಿಂದನೂ. ನನಗೆ ಒಂಥರ ದಿಗ್ಲಾದಂಗೆ ಆಗ್ಬಿಟ್ಟತೆ ಕನಕ. ಹೊಸಿ ಎತ್ನಿ ಹಾಕಿಲ್ಲ ನನಗೆ, ಇನ್ನು ಯಾರು ಅಲ್ಲಿ ಪರಿಚಯ ಇಲ್ಲ, ಅಷ್ಟು ಚೆನ್ನಾಗಿ ಯಾರು ಮಾತಾಡೋಕ್ಕಿಲ್ಲ. ಚೆನ್ನಾಗಿ ಒಂದು ನಂಬರ್ನ ಇಸ್ಕೊಬರ್ಬೇಕಾಯ್ತು. ಅವಳು ಒಬ್ಳು ಕೇಳಿದ್ರೆ ಹೇಳು, ಅವಳು ಚೆನ್ನಾಗಿ ಇರ್ತಿತ್ತಿಲ್ಲ, ಸಿಗ್ನಿಲ್ಲ ಅವಳು. ಸುಮ್ಮನೆ ಬಂದ್ಲು ಅಷ್ಟು ಕಾಳಿ ಮನೆಗೆ. ನಾನು ಕೇಳಕ್ಕೆ ಹೋಗಿ ಕಾಳಿನೇ ಅವಳಲ್ಲ, ಪಕ್ಕದ ಮನೇಲಿ ಇರ್ತಾಳೆ, ಅಲ್ಲಿ ನೋಡ್ಕೊಂಡು ಹೇಳ್ತಾಳೆ ಅನ್ಕೊಂಡೆ. ಪುಣ್ಯತ್ಕಿತ್ತು ಯಾಕಾರು ಫೋನ್ ಮಾಡ್ಬೇಕಲ್ವಕ, ಫೋನೇ ಮಾಡಿಲ್ಲ.
ಇರ್ತಾನೆ ಸುಮ್ಮನಿರ್ಲೇ, ಅದಕ್ಕೆ ಓ ಗೊತ್ತು ಜ್ಞಾನ ಇಲ್ವಾ ಅವ್ನಿಗೆ? ಇರೋಕೆ ಗೊತ್ತಿಲ್ವೋ? ಇರ್ತಾನೆ ಹಾಕು ನಿನ್ನ ಮಗ. ಏನೇನು ಗನದಾರಿ ಕೆಲಸ ಮಾಡಿಲ್ಲ ಅವನು.
ಒಂಥರ ಮಲಗ್ರ ನನ್ನ ಕಷ್ಟ ನನ್ಗಾದ್ರೆ ಯಾಕ ಇವ್ನಿಗೆ ಒಂಥರ ಸುಮ್ಮನ ಕನಕ.
ಇವ್ಳು ಕುಟೆ ಹಬ್ಬದ ದಿವಸ ನಿಂತ್ಕೋಬೇಕು ನಾನು ಜಗಳಕ್ಕೆ ನಾನು. ಒಲೆಲೇ ಸುಮ್ಮನೆ ಎದ್ದಿ ಮಾಡ್ತೀನಿ ಬಿಡು, ಆಮೇಲೆ ಬಂದು.
ಊಟ ಊಟ ಕೊಡ್ತೀನಿ ಬನ್ನಿ, ಒಂಚೂರು ಊಟ ಹಾಕ್ಸ್ಕೊ ಉಣ್ಕೊಂಡು ಹೋಗ್ಬಣ್ಣೆ. ಅಯ್ಯೋ ಒತ್ತಾರೆ ಒತ್ಲಂತೆ ಎಂಟು ಗಂಟೆಗೆ ಹೊಟ್ಟೆ ಸಿಕ್ಕನಮಿ ಏನಾದ್ರು ಮಾಡ್ಕೊಡು ಅನ್ನ. ಒಂದೇ ಒಂದಿಷ್ಟು ರವೆ ಇತ್ತು, ಒಂದು ಕಾಲು ಕೆ ಜಿ ಅಷ್ಟು ಕನಕ. ಅದನ್ನ ಏನಾದ್ರು ಒಂದು ಹಡ್ಕೊಂಡು ಈರುಳ್ಳಿ ಮೆಣಸಿನ್ಕಾಯಿ ಕಾಯಿ ತುರಿ ಎಲ್ಲ ಹಾಕ್ಬಿಟ್ಟು ಒಗ್ಗರಣೆಗೆ ಹಾಕಿ ಕರಿಬೇವು ಸೊಪ್ಪು ಸಾಸಿವೆ ಕಾಳೆಲ್ಲ ಹಾಕಿ ಅಚ್ಚುಕಟ್ಟಾಗಿತ್ತು. ಉಪ್ಪಿಟ್ಟು ಒಂದೇ ಇಷ್ಟೇ ಇಷ್ಟ ಆಗಿತ್ತು, ಹೊಸಿ ಚೆನ್ನಾಗಿತ್ತಿತ್ತಿಲ್ಲ ಕನಕ, ಅಷ್ಟು ರುಚಿಯಾಗಿತ್ತು. ಆಗ ಅದನ್ನ ಹಾಕೊಟ್ನ ತಿನ್ಕಂಡ. ತಿನ್ನಲೆ ಚೆನ್ನಾಗದ ಕಣ ಮೀನಸಿ ಹಾಕೊಂಡ್ಬಿಟ್ಟು ತಾನೇ ಏನೋ ತಿನ್ಕೊಂಡ ಕಣಕ. ನಂಗೆ ಇತ್ತೇದಿತ್ತಿರ ಚೂರುವೆ. ಅಯ್ಯೋ ತಿನ್ಲಿ ಸುಮ್ಕಿರತ್ತಾಗೆ ತಿನ್ಕೊಳ್ಳತಿ ಏನಂತ ತಿಂದ್ರೆ ಅಚ್ಚುಕಟ್ಟಾಗಿ ತಿಂದು ಬಿಡಕ್ಕೆ. ಅದಕ್ಕೆ ಊಟ ಬೇಡ ಬೇಡ ಅಂತೀರ ನೋಡಲಿ. ನಾನು ಜಾಸ್ತಿ ಮಾಡಿಲ್ಲ ಕಣ, ಹೊಸ ಸೀರೆ ಮಾಡಿದ ಅವ್ರನ್ನ ಏನು ಹಚ್ಕೊಂಡು ನೆನೆ ಅಂದ್ರೆ ಒಂದೇ ಸಮಯಕ್ಕೆ ಗ್ವಾಗ್ಯರ್ತಿ ಗ್ವಾಗ್ಯರ್ತಿ ಸಾಕಾಯ್ತು. ಅಷ್ಟೊಂದು ಫೋನ್ ಮಾಡಿದ್ರು ಏನು ಎಂತ ಅತ್ತೆಲ್ಲ. ಇನ್ಯಾಕೆ ಬಂದ್ರು ಬರ್ಲಿ ಬರ್ದಾರ ಇರ್ಲಿ ಕನಕ. ಅಯ್ಯೋ ಬತ್ತಾರಂತೆ ಹೋಗು, ತಲೆಗೆಡ್ಸ್ಕೊಬಿಡಕ. ಯಾಕೆ ತಲೆಗೆಡ್ಸ್ಕೊಂಡಿಯೇ? ಬತ್ತಾರ ಸುಮ್ಕಿರಿ, ಹೆಂಗೋ ಮಾಡೋದೆಲ್ಲ ಮಾಡಿದಿತ್ತಾನೆ, ಹೆಂಗೋ ಬಿಡು ಇನ್ನೇನು. ಅಯ್ಯೋ ಅಕ್ಕ ರಾತ್ರಿ ಹನ್ನೆರಡು ಗಂಟೆ ಆಯ್ತು ಮನೆ ಕಾಯ್ತು. ಎಲ್ಲ ಸ್ವಲ್ಪ ಗಿಲ್ಪು ಎಲ್ಲ ರಾತ್ರಿನೇ ತಿರ್ಗಾ ಇನ್ನೂ ಒಂದ್ಸತಿ ಸೀಟ್ಬಿಟ್ಟೆ ಕನಕ ಅಚ್ಚುಕಟ್ಟಾಗಿ. ಈಗ ಇದು ಇದನ್ನ ಎಡೆ ಇಕ್ಬೇಕಲ್ಲ, ತಾಸ್ತಾನೆ ಮಾಡೋಕ್ಕಾಗ್ತದೆ. ಆಗ ವಾತಾರೆ ಎದ್ದು ಮನೇನ ಸೀಟ್ಕೊಂಡು ಒಂದೇ ಗಳಿಗೆ ಕಡಲೆಬೇಳೆ ಬೇಯಾಕಿ ಒಂದಿಷ್ಟು ವಡೆಕಾಳು ಉಣಿ ಹಾಕೋದು ನಾವು ಉಂತ್ಕೊಂಡ್ವ. ಆ ಒಂದಿಷ್ಟು ಅಲ್ದಿ ಆಸ್ಕೊಂಡು ಒಂದಿಷ್ಟು ವಡೆ ಉಯ್ಕೊಂಡೆ ಒಂದಿಷ್ಟು ಒಬ್ಬಿಟ್ಟು ತರ್ತೆ ಅಷ್ಟೇ ಕನಕ. ಇನ್ನೇನು ಮಾಡಕ್ಕೆ ಹೆಚ್ಚಿಗೆ ಮಾಡ್ಕೊ ಕೂತ್ಕೊಂಡು ಯಾರು ತಿನ್ನಕ್ಕೆ ಸಾಕಾಯ್ತವ ಹಾಕು, ತಲೆ ಕೆಡ್ಸ್ಕೊಂಡು ನೀನು ಬಂದರೆ ಮಾಡ್ಕೊ ತಿಂತಾರಂತೆ ಸುಮ್ಕಿರಕ. ಅಯ್ಯೋ ಇರೋ ಊಟನೇ ಉಣ್ಲಾಕವ, ಹೋಗು ಊಟ ಮಾಡಕು ನೀನು. ಒಳ್ಳೆ ಸರಿ ಹೊತ್ತಿಗೆ ಬಂದೆ ನಾನು ಊಟ ಉಣ ಹೊತ್ತಿಗೆ. ಯಾಕೆ ಊಟ ಕಿತ್ಕೊಬಿಡ್ತಿದ್ದ ನೀನು? ಬಾ ಊಟ ಮಾಡ್ಬಾ, ಒಂದೇ ಒಂದು ಒಬ್ಬಿಡ್ತೀನಿ ಬಾ. ಹೆಂಗ್ ಮಾಡಿದ ನೋಡ್ಬೇಕ ಬೇಡ ಕನಕ. ಏನು ನಾಚಿಕೆ ನಾಟಿಕೆ ನಾಚಿಕೆ ನಿಂಗಕ್ಕ? ಏ ಬಾ ಬಕ, ಎಡೆ ಮಡ್ಗ ಹೊತ್ತಿನಲ್ಲಿ ಬಂದಿದ್ದೀಯ ಹಂಗೆ ಬೇಡ, ಒಂಚೂರು ಊಟ ಮಾಡ್ಬಾ ಬಾ. ಊಟ ಮಾಡದ ನಾನು ಉಣ್ಬೇಕು ಬಕ. ಒಬ್ಳೆ ಹೆಂಗಪ್ಪ ಉಣ್ಣೋದು ಅನ್ಕೊಂಡು ಏತ್ನ್ಯಾಗ ಕುಂತಿತ್ತು. ಜೊತೆಲಿ ಯಾರು ಇಲ್ದರ್ ನಮ್ಮ ಹತ್ರ ಊಟ ಸೇರಕ್ಕಿಲ್ಲ. ಬಾ. ತಾಯಕ್ಕೆ ಫೋನ್ ಮಾಡಿವೆ, ನಮ್ಮ ಅಕ್ಕ ಮುನ್ಸ್ಕೊಟ್ಕೊಂಡು ಕೂತಾಳ ಅನ್ಕೊಟ್ಟೆ. ಏನಕ್ಕ ಮಾಡ ನೀ ಬೈತಾಳ ಕನಕ, ಫೋನ್ ಮಾಡ್ಬೇಡ ನನಗೆ ಅಂತ ಚೆನ್ನಾಗಿ ಗುದ್ದುಟ್ಟು ಹೋದ್ಲ ಅವತ್ತು. ತಿರ್ಗಾ ಫೋನ್ ಮಾಡ್ಬಿಟ್ಟು ಯಾರು ಬೈಸ್ಕೊಂಡಾರ ಅವ್ಳು ಕೊಟ್ಟೆ ಅನ್ಕೊಂಡು ಸುಮ್ಮನೆ ಅದೇ ಹೋದ್ರೇನು ಒಳ್ಳೇದ್ಕಲ್ವ ಬೈಯೋದು ತಾಯಕ್ಕ. ಮಾಡು ಬಂಗವ. ಅಯ್ಯೋ ಎದ್ರಕ್ಕೆ ನನಗೆ ಕನಕ ಮಾಡಕ್ಕೆ ಫೋನ. ಹಂಗೂ ಒಂದ್ಸತಿ ಇವ್ನಿಗೆ ನಮ್ಮ ದೊಡ್ಡವ್ನಿಗೆ ಮಾಡಿದೆ, ನಮ್ಮ ಅಕ್ಕನ ಮಗನಿಗೆ. ವಾಲ್ತವಿ ಇವ್ನಿಗೆ ಕಂಚಿಕವ ಅಂತ ಅಂದ. ಬುಡ ತೆಗೆ ಅಂದ್ಬಿಟ್ಟು ಬಾಲ ಮಗ ಹಬ್ಬಕ್ಕೆ ಅಂದೆ. ನೀನೇ ಬರೋಕ್ಕಾಯ್ತಿಲ್ವ ಅಂತ ನನ್ನೇ ಕರಿತಾನೆ. ಏನು ಮಾಡಿ ಅಕ್ಕ? ಕುತ್ಕಕ್ಕ ಕುತ್ಕೊಂಚೂರು ಹಾಕ ಬರ್ತೀನಿ. ಅಯ್ಯೋ ಒಂದೇ ಒಂದು ಹಬ್ಬಿಟ್ಟು ಹಾಕಬವ ಸಾಕು. ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಆಯ್ತ್ರ ಗೌರಿ ಹಬ್ಬ? ಅಯ್ಯೋ ಎಲ್ಲವ ಅಲ್ಲಿ ಇಲ್ಲಿ ಹೋಗಿ ದಿಕ್ಕೆಟ್ಟ ನಂಗೆ ಕೂತವ್ರೆ. ಇನ್ನೇನು ಮಾಡಿರಿ? ಅದಕ್ಕೆ ನಾನೇ ಮಾಡಿದೆ ಹುಸಿ ಎಡೆ ಇಕ್ಬೇಕಲ್ಲ ನಮ್ಮ ಸತ್ಕೆಟ್ಟವ್ರಿಗೆ. ಇನ್ನೇನು ಮಾಡೋಣ, ನಾನೇ ಬರಂಗೆ ಹಾಕಿ ಕೂತದಲ್ಲ. ಹ್ಞೂ ಎಲ್ರಿಗೂ ಗೌರಿ ಹಬ್ಬ ಆಯ್ತ್ರ? ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಕಣಪ್ಪ. ಹಂಗೆ ದೇವ್ರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಭಗವಂತನಲ್ಲಿ ಬೇಡ್ಕೊತೀನಿ. ಹ್ಞೂ ಸರಿರಾ? ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.